ಎಲ್ಲರಿಗೂ ನನ್ನ ಹೆಸರು Namitha S ijari. ಇಂದು ನಾನು ಅಜಿತನಾಥ ತೀರ್ಥಂಕರರ ಬಗ್ಗೆ ಹೇಳ್ತೀನಿ. ಅಜಿತನಾಥ ತೀರ್ಥಂಕರರಿಗೆ 3 ಭವಗಳು ಇತ್ತು. ಒಂದನೇ ಭವದಲ್ಲಿ ಅವರು ವತ್ಸ ದೇಶದ ವಿಮಲ ವಾಹನ ರಾಜರಾಗಿದ್ದರು. ಅಲ್ಲಿ ಧರ್ಮ ಕಾರ್ಯಗಳನ್ನು ಮಾಡಿ ದೀಕ್ಷೆಯನ್ನು ಪಡೆದು ತಪ ಮಾಡಿ ಮುಂದೆ ವಿಜಯ ಸ್ವರ್ಗದ ದೇವನಾಗಿ ಸಾಗರೋಪಮ ಆಯುವನ್ನು ಪಡೆದು ಮುಂದೆ ಜಂಬೂದ್ವೀಪದ ಭರತ ಕ್ಷೇತ್ರದ ಅಯೋಧ್ಯೆ ನಗರದ ರಾಜ ಜಿತಶತ್ರು ಮತ್ತು ರಾಣಿ ವಿಜಯಸೇನೆಯ ಗರ್ಭಕ್ಕೆ ಬರುತ್ತಾರೆ ಎಂದು ತಿಳಿದಾಗ ದೇವೇಂದ್ರನ ಆಸನ ಕಂಪಿಸುತ್ತದೆ. ಆಗ ದೇವೇಂದ್ರನು ಜಿನಮಾತೆಯ ಸೇವೆಗಾಗಿ ದೇವಸ್ತ್ರೀಯರನ್ನು ನೇಮಕ ಮಾಡುತ್ತಾರೆ. ಆಗ ರಾಣಿಯು 16 ಸ್ವಪ್ನಗಳು ಕಾಣುತ್ತಾರೆ. ಆಗ ಒಂದು ಸ್ವಪ್ನದಲ್ಲಿ ಒಂದು ಆನೆಯ ಅವರ ಮುಖ ಪ್ರವೇಶ ಮಾಡುತ್ತಾರೆ. ಮಾಡಿದಾಗ ಅದರ ಫಲವೇನು ಅಂತ ರಾಜ ಜಿತಶತ್ರುವಿಗೆ ಕೇಳಿದಾಗ ಅವರು ಅವಧಿ ಜ್ಞಾನದಿಂದ ಹೇಳುತ್ತಾರೆ, ನಿನ್ನ ಗರ್ಭದಲ್ಲಿ ಜಿನಬಾಲಕ ಬರುತ್ತಾರೆ ಎಂದು ಹೇಳುತ್ತಾರೆ. ಆಗ ಮಾಘ ಮಾಸ ಶುಕ್ಲ ಪಕ್ಷ ದಶಮಿ ದಿನ ಜನನವಾಗುತ್ತದೆ. ಆಗ ದೇವೇಂದ್ರನು ತನ್ನ 1000 ಕಣ್ಣದಿಂದ ಜಿನಬಾಲಕರನ್ನು ನೋಡುತ್ತಾರೆ. ಆಗ ದೇವೇಂದ್ರನು ಪಾಂಡಕಶಿಲಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಆಗ ಇದು ಕ್ಷೀರ ಸಮುದ್ರದ ಇದು ತಗೊಂಡು ಜನ್ಮಾಭಿಷೇಕ ಮಾಡುತ್ತಾರೆ. ಜನ್ಮಾಭಿಷೇಕ ಮಾಡಿದಾಗ ಅವರು ಅಜಿತನಾಥ ತೀರ್ಥಂಕರರೆಂದು ಹೆಸರಿಡುತ್ತಾರೆ. ಮುಂದೆ ದೊಡ್ಡವರಾದಾಗ ರಾಜ್ಯಭಾರ ಮಾಡುವಾಗ ತಮ್ಮ ರಾಣಿಯರ ಜೊತೆ ಸುಖವಾಗಿ ಇರ್ತಾರೆ. ಒಂದು ದಿನ ಮಹಡಿ ಮೇಲೆ ಕುಳಿತಾಗ ಆಕಾಶ ನೋಡುತ್ತಾ ಕುಳಿತಾರೆ. ಆಗ ಉಲ್ಕಾಪಾತ ಆಗುತ್ತದೆ. ಅವರು ವೈರಾಗ್ಯವಾಗಿ ತಮ್ಮ ಮಗ ಅಜಿತ ಸೇನೆಗೆ ಪಟ್ಟಾಭಿಷೇಕ ಮಾಡುತ್ತಾರೆ. ಆಗ ದೇವತೆಗಳು ಸುಪ್ರಭಾ ಪಾಲ್ಕಿ ಒಳಗೆ ಕೂರಿಸಿಕೊಂಡು ತಪೋವನಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಸಮವಶರಣ ರಚನೆಯಾಯಿತು. ಮುನಿ ಆಯಿಷೆ ಶ್ರಾವಕ ಶ್ರಾವಕರಿಯರು ಧರ್ಮೋಪದೇಶ ವಿಹಾರ ಮಾಡುತ್ತಾರೆ. ಒಂದು ತಿಂಗಳ ನಂತರ ಆಯುವನ್ನು ಮುಗಿಯುತ್ತದೆ ಎಂದು ತಿಳಿದಾಗ
ಸಮ್ಮೇದ ಶಿಖರ.
ಸಮ್ಮೇದ ಶಿಖರದಲ್ಲಿ ಹೋಗಿ
ಚೈತ್ರ ಮಾಸ.
ಚೈತ್ರ ಮಾಸ ಶುಕ್ಲ ಪಕ್ಷ ಪಂಚಮಿ
ಮುಕ್ತಿ.
ಮುಕ್ತಿ ಹೋಗುತ್ತಾರೆ. ಎಲ್ಲರಿಗೂ ಧನ್ಯವಾದಗಳು.